ಈ ತರ ಟೇಸ್ಟಿಯಾಗಿ ಬಿರಿಯಾನಿ ಮಾಡಿ ಒಂದ್ಸಲ ತಿಂದು ನೋಡಿ, ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಎಲ್ಲ ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ಹೇಳ್ಕೊಡ್ತೀನಿ, ಅರ್ಥ ಮಾಡ್ಕೊಳ್ಳಿ. ತಗೊಂತಾ ಇರೋದು ನಾನ್ ವೆಜ್, ರುಚಿ ಸವಿಯೋದಕ್ಕೆ ಐವತ್ತು ರೂಪಾಯಿ ಜಾಸ್ತಿ ಆದ್ರೂ ಚೆನ್ನಾಗಿರೋದು ತಗೊಳ್ಳಿ. ಮತ್ತೆ ಸೀದಾ ನಮ್ ಚಿಕ್ಕಬಳ್ಳಾಪುರ ಸಂತೆ ಮಾರ್ಕೆಟ್ ಅಲ್ಲಿರೋ ಎಜೆ ಬ್ರ್ಯಾಂಡ್ ಮಸಾಲೆ ಅಂಗಡಿಗೆ ಬನ್ನಿ. A J brand ready mix biryani powder ತಗೊಳ್ಳಿ. ಒಂದ್ ಕೆಜಿ ರೈಸು ಒಂದ್ ಕೆಜಿ ಮಟನ್ಗೆ ಕರೆಕ್ಟ್ ಆಗಿ ನೂರು ಗ್ರಾಮ್ ಸರೋಗುತ್ತೆ. ಯಾವುದೇ ಕೆಮಿಕಲ್ಸ್ ಮಿಕ್ಸ್ ಇರೋದಿಲ್ಲ, ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಇರುತ್ತೆ. ನಿಮ್ಗೆ ಇಷ್ಟ ಆಗಿಲ್ಲ ರಿಟರ್ನ್ ತಗೊಂಬಂದ್ ಕೊಟ್ಟು ಪೂರ್ತಿ ದುಡ್ಡು ವಾಪಸ್ ಪಡಿಬಹುದು. ಇದರಲ್ಲೇ ಮೆಥಡ್ ಕೂಡ ಇರುತ್ತೆ, ನೀವು ನೋಡಿ ಬೇಕಾದ್ರೆ ಮಾಡ್ಕೋಬಹುದು. ಮುನ್ನೂರು ಗ್ರಾಮ್ ಈರುಳ್ಳಿ ಅಂದ್ರೆ ಮೀಡಿಯಂ ಸೈಜ್ ನಾಲ್ಕು ಬರುತ್ತೆ ನೋಡಿ. ಆಮೇಲೆ ಮನೆಗೆ ತಗೊಂಬಂದು ನೀಟಾಗಿ ತೊಳ್ಕೊಳ್ಳಿ. ನೋಡಿ, ಮಟನ್ ಕ್ವಾಲಿಟಿ ಈ ತರ ಇರಬೇಕು. ಪೀಸುಗಳು ನೋಡಿ ಯಾವ ತರ ಇದೆ. ಈ ತರ ಮಟನ್ ಕ್ವಾಲಿಟಿ ಇದ್ರೇನೆ ಚೆನ್ನಾಗಿರೋ taste. A J brand biryani ready mix ಮಸಾಲೆ ಅರ್ಧ ಕರೆಕ್ಟ್ ಆಗಿ ಮಟನ್ಗೆ ಸೇರಿಸ್ಕೊಳ್ಳಿ. ಇದರಲ್ಲೇ ಸಪರೇಟ್ ಆಗಿ ಕಲರ್ ಪ್ಯಾಕೆಟ್ ಇರುತ್ತೆ, ನಿಮ್ಗೆ ಬೇಕಾದ್ರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದ್ರೆ ಬೇಡ. ಹಂಡ್ರೆಡ್ ಎಂ ಎಲ್ ಮೊಸರು ಹಾಕೊಳ್ಳಿ. ಸ್ವಂತ ನಾವು ಮನೆಯಲ್ಲಿ ರೆಡಿ ಮಾಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ಟೀ ಸ್ಪೂನ್ ಫುಲ್ ಹಾಕೊಳ್ಳಿ. ಇಷ್ಟು ಹಾಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ ಎರಡು ಮೂರು ಗಂಟೆ ಬಿಟ್ಬಿಡಿ. ಇಲ್ಲ ಅಂದ್ರೆ ಮಸಾಲೆ ಚೆನ್ನಾಗಿ ಪೀಸ್ಗಳ ಒಳಗಡೆ ಇಳಿಯೋದಿಲ್ಲ. ಆಗೇನಾಗುತ್ತಂದ್ರೆ ನಾವು ಬಿರಿಯಾನಿಯನ್ನು ಟೇಸ್ಟಿ ಆಗಿರುತ್ತೆ, ಚೆನ್ನಾಗಿರುತ್ತೆ, ಪೀಸ್ಗಳು ಸಪ್ಪೆ ಸಪ್ಪೆ ಆಗಿರುತ್ತೆ. ಮಟನ್ ಕುಕ್ಕರ್ ಅಲ್ಲಿ ಇಟ್ಟು ಬೇಯಿಸ್ಕೊಳ್ಳಿ. ಮುನ್ನೂರು ಗ್ರಾಮ್ ಅಂದ್ರೆ ನಾಲ್ಕು ನಾಲ್ಕು ಪೀಸ್ ಮೀಡಿಯಂ ಸೈಜ್ ಬರುತ್ತೆ. ಈರುಳ್ಳಿ ಮತ್ತೆ ಟೊಮೆಟೊ ಇದೇ ತರ ಬುಡ ಎಗರಿಸ್ಬಿಟ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಿ. ಈ ತರ ಕಟ್ ಮಾಡ್ಕೊಂಡ್ರೆ ಬೇಗ ಫ್ರೈ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ, ಗ್ಯಾಸ್ ಕೂಡ ಸೇವ್ ಆಗುತ್ತೆ. ಇದೇ ತರ ಎಲ್ಲ ಫ್ರೈ ಆಗುತ್ತೆ. ಒಂದಿಡಿ ಕೊತ್ತಿಮೀರಿ ಪುದೀನ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಿ. ಒಂದು ನಿಂಬೆಹಣ್ಣು ಕಟ್ ಮಾಡಿಕೊಳ್ಳಿ. ನೋಡಿ, ನಮಗೆ ಬೇಕಾಗಿರೋದು ಇಷ್ಟೇ. ಉಪ್ಪು, ಖಾರ, ಧನಿಯಾ ಪುಡಿ, ಚಿಕನ್ ಮಸಾಲೆ, ಗರಂ ಮಸಾಲೆ ಯಾವುದು ಬೇಡ. ನೋಡಿ, ಪಾತ್ರೆ ದಪ್ಪ ಇರೋದು ಇಕ್ಕೋಬೇಕು, ಇಲ್ಲ ಅಂದ್ರೆ ಕೆಳಗಡೆ ಎಲ್ಲ ಅಂಟ್ಕೊಂತಾ ಇರುತ್ತೆ. ಎಣ್ಣೆ ಟೀ ಕುಡಿಯೋ ಗ್ಲಾಸ್ ಅಲ್ಲಿ ಎರಡು ಗ್ಲಾಸ್ ಹಾಕಬೇಕು. ಒಂದ್ ಕೆಜಿ ರೈಸ್ ಒಂದ್ ಕೆಜಿ ಮಟನ್ಗೆ. ಮಟನ್ ಅಲ್ಲಿ ಕೊಬ್ಬು ಜಾಸ್ತಿ ಇದ್ರೆ ಸ್ವಲ್ಪ ಕಮ್ಮಿ ಹಾಕಿದ್ರು ನಡೆಯುತ್ತೆ. ನಾಲ್ಕು ಕೆಜಿ ರೈಸು ನಾಲ್ಕು ಕೆಜಿ ಮಟನ್ಗೆ ಒಂದ್ ಕೆಜಿ ಕರೆಕ್ಟ್ ಆಗಿ ಎಣ್ಣೆ ಹಾಕಬೇಕು. ಕೊಬ್ಬು ಜಾಸ್ತಿ ಇದ್ರೆ ಐದು ಕೆಜಿ ರೈಸ್ಗೆ ಐದು ಕೆಜಿ ಮಟನ್ಗೆ ಒಂದ್ ಕೆಜಿ ಎಣ್ಣೆ ಕೂಡ ಹಾಕ್ಬೋದು. ಎಣ್ಣೆ ಚೆನ್ನಾಗಿ ಫ್ರೈ ಆದ್ಮೇಲೆ ಈರುಳ್ಳಿ ಹಾಕೊಳ್ಳಿ. ಈರುಳ್ಳಿ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಆಗಲಿ. ಈಗ ಫಸ್ಟ್ ಫ್ಲೇಮ್ ಕಮ್ಮಿ ಮಾಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೂರು ಟೀ ಸ್ಪೂನ್ ಹಾಕಿ, ಇಲ್ಲ ಅಂದ್ರೆ ಕೆಳಗಡೆ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ನಾವು ಮೊದಲೇ ಮಟನ್ ಅಲ್ಲಿ ಮ್ಯಾರಿನೇಷನ್ಗೆ ಎರಡು ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೀವಿ. ಇಲ್ಲಿ ಮೂರು ಟೀ ಸ್ಪೂನ್ ಹಾಕಿದ್ರೆ ಸಾಕು. ಕಮ್ಮಿ ಫ್ಲೇಮ್ ಅಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಈ ಟೊಮೆಟೊ, ಕೊತ್ತಂಬರಿ, ಪುದೀನ ಇದೆಲ್ಲ ಸೇರಿಸ್ಕೋಬೇಕು. ಮತ್ತೆ A J brand biryani powder ready mix ನ ಇದರಲ್ಲಿ ಪೂರ್ತಿ ಹಾಕ್ಬಿಡ್ಬೇಕು. ನಾವು ಇದಕ್ಕೆ ಮುಂಚೆನೆ ಮ್ಯಾರಿನೇಷನ್ಗೆ ಅರ್ಧ ಹಾಕಿ ನಾವು ಎತ್ತಿಕ್ಕಿದ್ವಿ, ಆ ಅರ್ಧ ಅಲ್ಲಿ ಹಾಕಿದ್ವಿ, ಮತ್ತೆ ಮಿಕ್ಕಿರೋದು ಅರ್ಧನ ಇದ್ರಲ್ಲಿ ಹಾಕ್ಬಿಡ್ಬೇಕು. ಆಮೇಲೆ ನಾವು ನಿಂಬೆಹಣ್ಣು ರಸ ಒಂದು ನಿಂಬೆಹಣ್ಣು ನೀಟಾಗಿ ಹಿಂಡಿ ಇಟ್ಕೊಂಡಿದ್ವಿ, ಇದರಲ್ಲಿ ಸೇರಿಸ್ಕೋಬೇಕು. ಇಷ್ಟಾದ್ಮೇಲೆ ಒಂದು ಹತ್ತು ನಿಮಿಷ ನಾವು ಮುಚ್ಚಿಬಿಡ್ಬೇಕು, ಚೆನ್ನಾಗಿ ಅದೆಲ್ಲ ಬೇಯುತ್ತೆ. ಆಮೇಲೆ ಆಗಾಗ ಓಪನ್ ಮಾಡಿ ಕೆಳಗಡೆ ಅಂಟ್ಕೊಂಡಿರಾ ನೀಟಾಗಿ ಈ ತರ ನೋಡಿ ಕೆಳಗಡೆಯಿಂದ ಉಜ್ಕೊಂತಾ ಇರ್ಬೇಕು ನಾವು. ನೋಡಿ, ಮಸಾಲೆ ಕೆಳಗಡೆ ಅಂಟ್ಕೊಂಡು ಬ್ಲ್ಯಾಕ್ ಕಲರ್ ಆಗೋದ್ರೆ ಮಸಾಲೆ ಎಲ್ಲ ಜಾಸ್ತಿ ಫ್ರೈ ಆಗೋಗುತ್ತೆ, ಆಗ ಕಸರೆ ಬರುತ್ತೆ. ನೋಡಿ, ಈ ಟೈಮಲ್ಲಿ ಅಕ್ಕಿ ರೆಡಿ ಮಾಡ್ಕೊಬೇಕು. ಕೋಲಂ ರಾ ರೈಸ್ ಅಕ್ಕಿ ತಗೊಳ್ಳಿ, ಸೂಪರ್ ಆಗಿ ಬರುತ್ತೆ ಬಿರಿಯಾನಿಗೆ. ಬೇಕಾದ್ರೆ ಈ ಅಕ್ಕಿ ಮುಕ್ಕಾಲ್ ಕೆಜಿ ತಗೊಂಡು ಒಂದು ಕಾಲ್ ಕೆಜಿ ಇದ್ರ ಜೊತೆನಲ್ಲಿ ಜೀರಾ ರೈಸ್ ಸೇರಿಸ್ಕೋಬಹುದು, ಟೇಸ್ಟ್ ಸೂಪರ್ ಆಗಿ ಬರುತ್ತೆ. ನೋಡಿ, ನಾವು ಅಕ್ಕಿ ಇದೇ ತರ ನಿಧಾನಕ್ಕೆ ಕೈ ಆಡಿಸಿ ತೊಳ್ಕೋಬೇಕು. ನಾವೇನಾದ್ರೂ ಜೋರಾಗಿ ಕೈ ಆಡಿಸಿದ್ರೆ ಅಕ್ಕಿ ಎಲ್ಲ ನುಚ್ಚಾಗೋಗುತ್ತೆ. ಮೂರರಿಂದ ನಾಲ್ಕು ಸಲ ಅಕ್ಕಿ ಚೆನ್ನಾಗಿ ತೊಳ್ಕೊಳ್ಳಿ. ನೀರಲ್ಲಿ ಇದು ಬಿಳಿ ಬಣ್ಣ ಕಮ್ಮಿ ಆಗೋವರೆಗೂ ತೊಳ್ಕೋಬೇಕು. ಆ ಬಿಳಿ ಪೌಡರ್ ಅಕ್ಕಿ ಮೇಲೆ ಕುತ್ಕೊಂಡಿರುತ್ತೆ, ಅಕ್ಕಿ ಚೆನ್ನಾಗಿ ಬೇಯೋದಕ್ಕೆ ಕೊಡೋದಿಲ್ಲ. ಅಕ್ಕಿ ಪಾತ್ರೆಗೆ ಸೇರ್ಸೋಕೆ ಹತ್ತು ಹದಿನೈದು ನಿಮಿಷ ಮುಂಚೆ ನೆನ್ಸಿಕ್ಕಿ ಸ್ಮೂತ್ ಆಗಿ ಬರುತ್ತೆ. ಆಮೇಲೆ ನಾವು ಕುಕ್ಕರ್ ಅಲ್ಲಿ ಬೇಯಿಸ್ಕೊಂಡಿರೋ ಮಟನ್ ನ ಮಸಾಲೆಗೆ ಸೇರಿಸ್ಕೋಬೇಕು. ಒಂದು ಹತ್ತು ನಿಮಿಷ ಮಸಾಲೆ ಜೊತೆನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಎಲ್ಲ ಸೈಡ್ ಅಲ್ಲಿ ನೋಡಿ ಈ ತರ ಬಿಡೋವರೆಗೂ. ಈಗ ನಾವು ಕರೆಕ್ಟ್ ಆಗಿ ಒಂದೂವರೆ ಲೀಟರ್ ನೀರ್ ಸೇರಿಸ್ಕೋಬೇಕು. ನೋಡಿ, ನಾವು ನಾರ್ಮಲ್ ಆಗಿ ಒಂದ್ ಕೆಜಿ ರೈಸ್ಗೆ ಎರಡು ಲೀಟರ್ ನೀರ್ ಸೇರಿಸ್ತೀವಿ. ಮಟನ್ ಅಲ್ಲಿ ನೀರ್ ಬಿಟ್ಟಿರುತ್ತೆ, ಮಸಾಲೆ ಜಾಸ್ತಿ ಇರುತ್ತೆ, ಅದರಿಂದ ಇದರಲ್ಲಿ ಅರ್ಧ ಲೀಟರ್ ಕಮ್ಮಿ ಇಡಿಸುತ್ತೆ ನೀರು. ನೋಡಿ, ಈ ಟೈಮಲ್ಲಿ ಕರೆಕ್ಟ್ ಆಗಿ ಉಪ್ಪು ಖಾರ ಸರಿಯಾಗಿದೆಯಾ ಇಲ್ವಾ ನೋಡ್ಕೊಳ್ಳಿ. ನಾವು ಮಸಾಲೆಯಲ್ಲಿ ಕರೆಕ್ಟ್ ಆಗಿ ಹಾಕಿರ್ತೀವಿ, ನಿಮ್ಗೆ ಜಾಸ್ತಿ ಬೇಕು ಅನ್ಸಿದ್ರೆ ನೀವು ನೋಡಿ ಹಾಕೋಬಹುದು. ನೀರ್ ಹಾಕಿದ್ಮೇಲೆ ಎಷ್ಟು ನೋಡ್ಬೇಕು, ಟೇಸ್ಟ್ ನೋಡಿದಾಗ ಉಪ್ಪು ಖಾರ ಜಾಸ್ತಿ ಇದೆ ಅನ್ಸ್ಬೇಕು. ಉಪ್ಪು ಖಾರ ಸರಿ ಇದೆ ಅನ್ಸೋವರೆಗೂ ನಮ್ಮ ಮಸಾಲೆನೇ ಸೇರಿಸ್ತಾ ಹೋಗಿ. ಮತ್ತೆ ಅಕ್ಕಿ ಹಾಕಿದ್ಮೇಲೆ ಜಾಸ್ತಿ ನಾವು ಅಲಗಾಡಿಸಬಾರ್ದು, ಮುಚ್ಚಿ ಬಿಟ್ಬಿಡ್ಬೇಕು ಒಂದ್ ಹತ್ತು ನಿಮಿಷ. ಆದ್ಮೇಲೆ ತೆಗೆದ್ಬಿಟ್ಟು ನೋಡಿ, ಸುಮ್ಮನೆ ಆ ಮೇಲೆ ಇರೋ ನೀರು ಒಳಗಡೆ ಬಿಡಬೇಕಷ್ಟೇ. ನಾವು ಸೈಡಲ್ಲಿಂದ ಜಾಸ್ತಿ ಹಾಕಿ ನಾವು ಅಲ್ಲಾಡ್ಸಿದ್ರೆ ಅಕ್ಕಿ ಎಲ್ಲ ನುಚ್ಚಾಗೋಗುತ್ತೆ. ನೀರೆಲ್ಲ ನಾವು ಕೆಳಗಡೆ ಬಿಡ್ತಾ ಇದ್ರೆ ತಳ ಅಂಟ್ಕೊಂಡಿರ ನೀಟಾಗಿ ಬೇಯುತ್ತೆ. ನೋಡಿ, ಈ ಟೈಮಲ್ಲಿ ಕರೆಕ್ಟಾಗಿ ನೀರೆಲ್ಲ ಖಾಲಿ ಆದ್ಮೇಲೆ ಫ್ಲೇಮ್ ಕಮ್ಮಿ ಮಾಡಬೇಕು. ಈ ತರ ಬಟ್ಟೆ ಹಾಕಿ ಮುಚ್ಚಬೇಕು. ಬಟ್ಟೆ ಹಾಕಿದ್ರೆ ಹಬೆ ಎಲ್ಲ ಈಚೆ ಹೋಗ್ದಿರಾ ಅಕ್ಕಿ ಎಲ್ಲ ಒಂದೇ ತರ ಬೇಯುತ್ತೆ. ಬಟ್ಟೆ ಹಾಕಿಲ್ಲ ಅಂದ್ರೆ ಹತ್ತು ನಿಮಿಷ ಆದ್ಮೇಲೆ ಓಪನ್ ಮಾಡಿ ಅಕ್ಕಿನ ಮೇಲೆ ಮೇಲೆ ಇರೋ ಅಕ್ಕಿನ ಉಲ್ಟಾ ಹೊಡಿಬೇಕು. ನೋಡಿ, ಯಾವ್ದಾನ ಒಂದು ಹೆಂಚಿದ್ರೆ ಕೆಳಗಡೆ ಇಟ್ಬಿಟ್ಟು ಅದ್ರ ಮೇಲೆ ಪಾತ್ರೆ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಫ್ಲೇಮ್ ಜಾಸ್ತಿ ಮಾಡಿ ಚೆನ್ನಾಗಿ ಅದು ಹಬೆ ಇಟ್ಕೊಳ್ಳಿ. ಆಮೇಲೆ ಫ್ಲೇಮ್ ಕಮ್ಮಿ ಮಾಡಿ ಒಂದು ಹತ್ತು ನಿಮಿಷ ಬಿಡಬೇಕು. ಹತ್ತು ನಿಮಿಷ ಆದ್ಮೇಲೆ ಫ್ಲೇಮ್ ಆಫ್ ಮಾಡಬೇಕು. ಫ್ಲೇಮ್ ಆಫ್ ಮಾಡಿಬಿಟ್ಟು ಮತ್ತೆ ಒಂದು ಹತ್ತು ನಿಮಿಷ ಬಿಡಬೇಕು. ಹಂಗೆ ಓಪನ್ ಮಾಡಬಾರ್ದು ಸಡನ್ ಆಗಿ. ಇಷ್ಟಾದ್ರೆ ಮುಗೀತು. ನೋಡಿ, ಈ ತರ ಸೂಪರ್ ಆಗಿ ಬಿರಿಯಾನಿ ಮಾಡೋದನ್ನ ಈಗ ನೀವು ಕಲ್ತ್ಕೊಂಡಿದ್ದೀರಿ. ಪೂರ್ತಿ ಸ್ಟೆಪ್ನ ಇದೇ ತರ ಫಾಲೋ ಮಾಡಿ, ಸೂಪರ್ ಆಗಿ ಟೇಸ್ಟಿಯಾಗಿ ಬಿರಿಯಾನಿ ಬರುತ್ತೆ. ಒಂದೊಂದು ಕಾಳುನು ಉದುರುವಾಗಿ ಇರುತ್ತೆ ಮತ್ತೆ ಸ್ಮೂತ್ ಆಗಿ ಕೂಡ ಇರುತ್ತೆ. ಮಟನ್ ಪೀಸುಗಳಿಗೂ ಕೂಡ ಮಸಾಲೆ ಚೆನ್ನಾಗಿ ಹಿಡಿದಿರುತ್ತೆ. ನೋಡಿ, ನೋಡ್ತಾ ಇದ್ರೆ ನಿಮ್ಗೆ ಇವಾಗ ಯಾವ ತರ ಬಾಯಲ್ಲಿ ನೀರು ಊರ್ತಾ ಇದೆಯೋ, ಇದನ್ನ ಮಾಡಿ ತಿಂದ್ರೆ ಯಾವ ತರ ಟೇಸ್ಟ್ ಇರುತ್ತೆ ನೋಡ್ಕೊಳ್ಳಿ. ಬಿಸಿ ಬಿಸಿಯಾಗಿ ಈ ತರ ಪ್ಲೇಟಲ್ಲಿ ಹಾಕೊಂಡು ತಿಂತಾ ಇದ್ರೆ ತಿಂತಾನೆ ಇರ್ಬೇಕನ್ಸುತ್ತೆ. ಎ ಜೆ ಬಿರಿಯಾನಿ ರೆಡಿ ಮಿಕ್ಸ್ ಮಸಾಲೆನ ನಾವು ಸ್ವಂತ ರೆಡಿ ಮಾಡೋದು. ಸೂಪರ್ ಆಗಿ ಟೇಸ್ಟ್ ಇರುತ್ತೆ. ಯಾವುದೇ ತರ ಕೆಮಿಕಲ್ ಯೂಸ್ ಮಾಡಿರೋದಿಲ್ಲ. ಎಲ್ಲಿಗೆ ಬೇಕಾದ್ರೂ ನಾವು ಆಲ್ ಇಂಡಿಯಾ ಸಪ್ಲೈ ಕೊಡ್ತೀವಿ. ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ಕಾಲ್ ಮಾಡಕ್ ಹೋಗ್ಬೇಡಿ, ವಾಟ್ಸ್ಆಪ್ ಚಾಟ್ ಮಾಡಿ.